ನಾನ್ ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ತಾಲೂಕ್ ಕ್ಲೀನ್ ಆಗ್ಬೇಕು ಅಂತ ನಾನ್ ಆಗ್ಲೇ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ ನನ್ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿರೋದು ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟ್ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಏಕ್ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ ಆಯ್ತಣ್ಣ ನನಗೆ ಡಿ ಕೆ ಡಿ ಕೆ ಅವರಿಗೆ ನಾನ್ ಫೋನ್ ಮಾಡಿದ್ದೆ ಅಂತಂದ್ರೆ ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಹೇಳಿದಂಗೆ ಕಾಣ್ತಾನೆ ದೇವರಾಜ ಕೂಡ ಅದನ್ನ ಫೋನ್ ಅಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ ಅದ ಅದರಿಂದ ಅದೇ ಯಾಕೆ ಹಂಗೆ ಅಂತ ಅಂದ್ರು ಅಲ್ಲ ಕಣ್ಣ ಅಲ್ಲ ನಾನು ಅವತ್ತು ಫೋನ್ ಹೇಳಿದೆ ಅಣ್ಣ ನನಗೆ ಆಲ್ರೆಡಿ ನಿಮ್ ವಿರುದ್ಧ ಮಾತಾಡಿದ್ ಕಾರಣ ಅಂತ ಅಂದ್ರೆ ನಾವ್ಯಾಕೆ ಮಾತಾಡಕೋಣ ರಾಕೇಶ್ ದುಡ್ಡಣ್ಣ ನಿನ್ಗೆ ರಾಕೇಶ್ ರೆಡ್ಡಿ ಹೊಡಿಬೇಕು ಅಂತ ಅಂದ್ರೆ ಎಷ್ಟು ಹೋರಾಟ ಮಾಡಿದ್ರೆ ಎಷ್ಟು ಕೆಲಸ ಆಗಿರ್ಬೇಕು ಹೌದೌದು ಅದ್ಬಿಟ್ಟು ಅದೆಲ್ಲ ಆಗಿದೆ You can give it up.